ಈಗ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದಂತಹ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೆಳಕವಾಡಿ ಶ್ರೀ ಸಿದ್ದಮಲ್ಲಿಕಾರ್ಜುನ ದಾಸೋಹ ಮಠದ ಶ್ರೀ ಪ್ರಭುದೇವ ಸ್ವಾಮಿಗಳವರು ತಮ್ಮ ಅಪೂರ್ವವಾದಂತಹ ಆಶೀರ್ವಚನವನ್ನ ನೀಡಲಿದ್ದಾರೆ.
ಹಲವು ಮಾತೆಯನ್ನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಇದು ಇವತ್ತು ಶರಣವಚನ ವಿಶ್ವವಚನ ಫೌಂಡೇಶನ್ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ವಚನ ಕುಮಾರಸ್ವಾಮಿಯವರು ಭಾಳ ವಿಶೇಷವಾದಂಥ ರೀತಿಯಲ್ಲಿ ಇಟ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರ ಕಾರಣ ನಾನು ಮೊದಲನೇದು ಏನು ಹೇಳಬೇಕಪ್ಪ ಅಂದರೆ, ಅವ್ರಿಗೆ ನಾನು ಕ್ಷಮೆ ಕೇಳಬೇಕಾದಂಥ ಒಂದು ಸನ್ನಿವೇಶ ಬಂತು. ಯಾಕೆಂದರೆ ಅವರು ನನ್ನ ಕರೆದಿದ್ದು 2 ಗಂಟೆಗೆ, ನಾನು ಬಂದಿದ್ದು 3 ಗಂಟೆಗೆ. ಯಾಕೆ 3 ಗಂಟೆ ಆಯಿತು ಅಂತಂದರೆ ಹೇಳಬೇಕಾದ್ರೆ, ನಮಗೆ 2 ಕಡೆ ಇವತ್ತು ಪಾಪ ದೈವಾಧೀನರಾದರು. ಒಂದು ಯಳಂದೂರು ತಾಲೂಕು, ಒಂದು ಚಾಮರಾಜನಗರ ತಾಲೂಕು. 2 ಕಡೆಯೂ ನಾನು ಹೋಗಿ ವಿಸಿಟ್ ಕೊಡಬೇಕು ಬರಬೇಕಾದಂಥ ಒಂದು ಸನ್ನಿವೇಶ ಬಂತು. ಅದರಿಂದ ತಮ್ಮಲ್ಲಿ ಒಂದು ಇದನ್ನು ಕೇಳ್ಕೊತಾ ಇದ್ದೀನಿ, ಕ್ಷಮಿಸಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ಎನ್ನ ಜ್ಞಾನಕ್ಕೆ ಮೂಲ. ಬಸವ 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 ಕೀರ್ತಿಯೇ ಎನ್ನ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಶರಣು ವಚನ ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀ ವಚನ ಕುಮಾರಸ್ವಾಮಿಯವರೇ ಹಾಗೂ ರೂಪಾ ಕುಮಾರಸ್ವಾಮಿಯವರೇ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರು, ಪತ್ರಕರ್ತರು, ಶಿಕ್ಷಕರು, ಪ್ರಶಸ್ತಿ ವಿಜೇತರಾದಂಥ ತಾಯಿಂದಿರು, ಅಣ್ಣಂದಿರು, ಶರಣು ದಿನಾಚರಣೆಯ ಬಿಡುಗಡೆ ಮತ್ತು ಶಿಕ್ಷಕ ಪ್ರಶಸ್ತಿ ನೀಡೋದಕ್ಕಾಗಿ ನಾವಿಲ್ಲಿ ಸೇರಿದ್ದು ಇವತ್ತು ಒಂದು ಶುಭ ಸಂದರ್ಭ ದಿವಸ ಅಂತ ಹೇಳ್ಬೋದು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥದ್ದು ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯ ಅಂತ ಹೇಳಬೇಕು. ನಾವು ಅದನ್ನು ನೆನೆಸ್ಕೋಬೇಕು. ಆದ್ದರಿಂದ ಕುಮಾರಸ್ವಾಮಿಯವರು ಭಾಳ ಭಾಳ ಭಾಳವಾದಂಥ ಒಂದು ದೊಡ್ಡ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಸದಾಕಾಲ ಇದೇ ರೀತಿ ಯಾವಾಗಲೂ ಮುಂದುವರಿಸಲಿ ಅಂತ ನಾನು ನನ್ನ ಇದರಲ್ಲಿ ಬಸವಾದಿ ಪ್ರಮುಖರಲ್ಲಿ ಪ್ರಾರ್ಥಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನರಿಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮದ ಒಂದು ರೂವಾರಿಗಳಾಗಿರ್ತಕ್ಕಂಥವರು ಮತ್ತು ನಮಗೆ ಆತ್ಮೀಯರಾದಂಥ ನಮ್ಮ ಲಿಂಗಣ್ಣವರೊಬ್ಬರು ಇದ್ರು ನನ್ನ ಪಕ್ಕದಲ್ಲಿ. ಯಾಕಂದರೆ ಅವರು ನಮ್ಮ ಗ್ರಾಮದಲ್ಲಿ DCC bank manager ಆಗಿ ಕೆಲಸ ಮಾಡಿದಂಥವರು. ಅವರು ನನ್ನನ್ನು ಭಾಳ ಆಸಕ್ತಿಯಿಂದ ನೀವು ಬರಲೇಬೇಕು ಬುದ್ಧಿ, ನೀವು ಬಂದರೆ ನಾವು ಒಂದು ಸ್ವಲ್ಪ ಇದಾಗುತ್ತೆ ಅಂತ ಭಾಳ ಹೇಳ್ಕೊಂಡ್ರು. ನನಗೆ ಯಾವ ಕಾರಣದಲ್ಲಿ ಕುಮಾರಸ್ವಾಮಿ ಅವರು ಭೇಟಿಯಾದರು, ಲಿಂಗಣ್ಣವ್ರು ಭೇಟಿಯಾದರು ಅನ್ನೋದು ನನಗೆ ಗೊತ್ತಿಲ್ಲ. ಆದರೂ ನಾನೆಲ್ಲೋ ಇದ್ದೀನಿ ಇನ್ನೊಂದು ಹಳ್ಳಿನಲ್ಲಿ, ಅವರೆಲ್ಲೋ ಬಂದು ನನ್ನ ಕರ್ಕೊಂಡು ಇಲ್ಲಿ ಗುರುತಿಸಿ ನನ್ನ ಈ ಜಾಗಕ್ಕೆ ಕರೆದಿರೋದು ಅಂದರೆ ಭಾಳ ಒಂದು ದೊಡ್ಡ ಒಂದು ಇದಾದಂಥ ಕೆಲಸ ಅಂತೇಳಿ ಭಾವಿಸ್ಕೊಂಡು ಹೋಗಿದ್ದೀನಿ. ಅದರಿಂದ ನಾನೇನು ಹೆಚ್ಚಿಗೆ ಮಾತನಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಎಲ್ರಿಗೂ ಕೂಡ ಆ ಬಸವಾದಿ ಪ್ರಮುಖರು ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಬಸವ.
ಪರಮಪೂಜ್ಯರಿಂದ ಆಶೀರ್ವಚನವಾಯಿತು. ಈಗ ಪರಮಪೂಜ್ಯರಿಗೆ ಭಕ್ತಿ ಸಮರ್ಪಣೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಂದ ಪರಮಪೂಜ್ಯರಿಗೆ ಭಕ್ತಿ ಸಮರ್ಪಣೆ.
ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆ ನಯ್ಯ, ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆ ನಯ್ಯ, ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆ ನಯ್ಯ.